Hello friends, ಲೂನಾಯಿಂದ ಲ್ಯಾಂಬೋರ್ಗಿನಿವರೆಗೂ D Boss ಅವರು ಸ್ಯಾಂಡಲ್ವುಡ್ನಲ್ಲಿ ಬೆಳೆದು ಬಂದ ದಾರಿಯನ್ನು ನೀವೆಲ್ಲರೂ ನೋಡಿಯೇ ಇರ್ತೀರಾ. ಈ ಅವರ ಜರ್ನಿ ಅವರ ಅಭಿಮಾನಿಗಳಿಗೆ ದೊಡ್ಡ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಲೈಟ್ ಬಾಯ್ ಆಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟ D Boss Darshan ಅವರು ಈಗ ಒಬ್ಬ ಟಾಪ್ 1 ಹೀರೋ ಆಗಿ ಮಿಂಚುತ್ತಿದ್ದಾರೆ. ಇಂದಿಗೂ ಕೂಡ ಇವರನ್ನು ಬಾಸ್ ಅಂತಲೇ ಕರೆಯಲಾಗುತ್ತೆ. ಇವರ ವಿರುದ್ಧ ಎಷ್ಟೇ ಕಾಂಟ್ರವರ್ಸಿಗಳು ಎದುರಾದರೂ ಕೂಡ ಇವರು ಯಾರಿಗೂ ಕೂಡ ಹೆದರಲ್ಲ ಹಾಗೂ ತಲೆ ಕೆಡಿಸಿಕೊಳ್ಳಲ್ಲ. ಇವರ ಅಭಿಮಾನಿಗಳು ಇವರ ಬೆನ್ನ ಹಿಂದೆ ಸದಾ ನಿಂತಿರ್ತಾರೆ. D Boss ವಿರುದ್ಧ ಮೀಡಿಯಾದವರು ಎಷ್ಟೊಂದು ಪ್ಲ್ಯಾನ್ಗಳನ್ನು ಮಾಡಿದ್ರು ಹಾಗೂ ಇವರನ್ನೇ ಟಾರ್ಗೆಟ್ ಕೂಡ ಮಾಡಲಾಗಿತ್ತು. ಆದರೂ ಕೂಡ D Boss ಅವರಿಗೆ ಜಾಮೀನು ಸಿಕ್ಕೇ ಬಿಟ್ಟಿತ್ತು. ಈ ವಿಷಯ ತಿಳಿದು ಎಲ್ಲ D Boss ಅಭಿಮಾನಿಗಳು ತುಂಬಾ ಖುಷಿಯಾಗಿದ್ದಾರೆ. D Boss ಅವರ ಅರೆಸ್ಟ್ ಆಗಿದ್ದರೂ ಸಹ ಒಬ್ಬ ನಟ ಕೂಡ ಅವರನ್ನು ನೋಡೋಕೆ ಬರಲಿಲ್ಲ. ಇಲ್ಲಿ D Boss ಅವರನ್ನು ಟಾರ್ಗೆಟ್ ಮಾಡಲಾಗಿದೆಯಾ ಎಂಬ ಪ್ರಶ್ನೆಗಳು ಕೂಡ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಯಾರಿಗೆ ಕಷ್ಟ ಅಂದರೂ ಕೂಡ D Boss ಅವರು ಮೊದಲಿಗೆ ಹೋಗಿ ನಿಂತಿರ್ತಾರೆ. ಆದರೆ ಅವರ ಕಷ್ಟದಲ್ಲಿ ಯಾರೂ ಇರಲ್ಲ. ಸ್ಯಾಂಡಲ್ವುಡ್ನಲ್ಲಿ ಈಗ ದರ್ಶನ್ ಅವರಿಗೆ ಯಾರದೇ ಸಪೋರ್ಟ್ ಇಲ್ಲ. ಅವರ ಬಲ ಅಂತ ಇರೋದಂದರೆ ಅವರ ಅಭಿಮಾನಿಗಳು ಮಾತ್ರ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.